ಸ್ವಾಮಿ ಜಗನ್ನಾಥನ ಮುಖ್ಯವಾಗಿರ್ತಕ್ಕಂತಹ ದ್ವಾರ ಸಿಂಹದ್ವಾರ. ಸೊ ಸಿಂಹದ್ವಾರದಿಂದ ಯಾರ್ಯಾರು ದರ್ಶನವನ್ನು ಮಾಡಿಕೊಳ್ತಾರೆ ಅವರಿಗೆ ಮೋಕ್ಷರೂಪವಾದಂತಹ ಪ್ರಯೋಜನ ಲಭಿಸ್ತದೆ. ಆದ್ದರಿಂದ ಸಿಂಹ ಅಂತನ್ನುವುದು ಇದು ಬಹಳ ವಿಶೇಷವಾದದ್ದು. ಇಡೀ ಮಂದಿರದಲ್ಲಿ ನಾವು ಎಲ್ಲೆಲ್ಲಿ ನೋಡ್ತೇವೆ ಅಲ್ಲೇ ನಾಲ್ಕು ದ್ವಾರಗಳಿಗೆ ವಿಶೇಷವಾಗಿ ನಮಗೆ ಸಿಗುವಂತಹ ದೈವ, ನಾಲ್ಕು ದ್ವಾರಗಳಲ್ಲಿ ನಮಗೆ ನೋಡಿ ಸಿಗುವಂತಹ ದೈವಗಳು ಯಾವ್ಯಾವು ಅಂತಂದರೆ ನರಸಿಂಹ ದೇವರು ನಾಲ್ಕು ದ್ವಾರಗಳಲ್ಲಿ ಸಿಗ್ತಾರೆ, ಹನುಮಂತ ದೇವರು ನಮಗೆ ನಾಲ್ಕು ದ್ವಾರಗಳಲ್ಲಿ ಸಿಗ್ತಾರೆ. ಆದ್ದರಿಂದ ನರಸಿಂಹ ದೇವರ ಒಂದು ವಿಶೇಷವಾಗಿರ್ತಕ್ಕಂತಹ ದರ್ಶನ ಮತ್ತು ಪ್ರಯೋಜನ ನಮಗೆ ಇದರಿಂದ ಗೊತ್ತಾಗ್ತದೆ. ನರಸಿಂಹದೇವರು ಮುಖ್ಯವಾಗಿ ಎಲ್ಲ ವಿಘ್ನಗಳನ್ನು ಸಂಕಟಗಳನ್ನು ನಾಶ ಮಾಡುವಂಥವರು. ಸಂಸೃಷ್ಟಂ ಧನಮುಭಯಂ ಸಮಾಕೃತಮಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯುಹು ಭಿಯಂ ದದಾನ ಹೃದಯೇಶು ಶತ್ರವಪರಾಜಿತಾಸೋ ಅಪನಿಲಯಂತಾಂ. ಸೊ ಈ ಮನ್ಯು ಸೂಕ್ತದಲ್ಲಿ ಬರ್ತಕ್ಕಂತಹ ಈ ಸೂಕ್ತದ ಅರ್ಥ ಏನು ಅಂತಂತಂದರೆ, ಲಕ್ಷ್ಮೀ ನರಸಿಂಹ ದೇವರು ನಮಗೆ ಎರಡು ವಿಧವಾಗಿರ್ತಕ್ಕಂತಹ ಸಂಪತ್ತುಗಳನ್ನು ದಯಪಾಲಿಸಲಿ ಅಂತ ಹೇಳಿ. ಒಂದನೇದ್ದು ಲೌಕಿಕವಾಗಿರ್ತಕ್ಕಂತಹ ಸಂಪತ್ತು ಒಂದು ಕಡೆಗಾದರೆ, ಅದರೊಟ್ಟಿಗೆ ನಮಗೆ ಧಾರ್ಮಿಕವಾದಂತಹ ಪುಣ್ಯ ಅಂತನ್ನುವಂತಹ ಸಂಪತ್ತು. ಎರಡು ವಿಧವಾಗಿರ್ತಕ್ಕಂಥ ಆರೋಗ್ಯ, ಒಂದು ನಮಗೆ ದೇಹದ ಆರೋಗ್ಯ, ಇನ್ನೊಂದು ಮನಸ್ಸಿನ ಆರೋಗ್ಯ. ಆದಿವ್ಯಾಧಿ ಹರಂ ಋಣಾಂ ಮೃತ್ಯುದಾರಿದ್ರ್ಯನಾಶನಂ ಶ್ರೀ ಪುಷ್ಟಿಕೀರ್ತಿತಂ ವಂದೇ ವಿಪ್ರಶ್ರೀಪಾದ ಮಂಗಜಂ ಅಂತನ್ನುವಂತಹ ಮಾತಿನಂತೆ ದೇವರ ಗುರುಗಳ ಅನುಗ್ರಹ ಆಗಬೇಕು ಅಂತಂತಂದ್ರೆ ನಮಗೆ ಅದು ವಿಪ್ರಶ್ರೀ ಪಾದ ಪಂಕಜಂ, ಆ ಪರಮಾತ್ಮನ ಪಾದ ಕಮಲಗಳನ್ನು ನಾವು ನಂಬಿದಾಗ ನಮಗೆ ವಿಶೇಷವಾಗಿ ಆಗುವಂಥದ್ದು. ಆದ್ದರಿಂದ ನಾವು ವಿಶೇಷವಾಗಿ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬೇಕು. ಎಲ್ಲ ವಿಘ್ನಗಳನ್ನು, ಸಂಕಟಗಳನ್ನು, ಕಷ್ಟಗಳನ್ನು ದೂರ ಮಾಡಿ ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರು ನಮಗೆ ಅನುಗ್ರಹವನ್ನು ಮಾಡಲಿ, ಸ್ವಾಮಿ ಜಗನ್ನಾಥ ನಮ್ಮನ್ನು ಕಾಪಾಡಲಿ, ಎಲ್ಲ ವಿಘ್ನಗಳು ಪರಿಸಮಾಪ್ತಿಗೊಂಡು ಆದಷ್ಟು ಬೇಗನೆ ದೇವತಾ ಅನುಗ್ರಹ ಪ್ರಾಪ್ತಿಯಾಗುವಂತೆ ಆಗಲಿ. ಮತ್ತು ವಿಶೇಷವಾಗಿ ಜೀವನದಲ್ಲಿ ಕಷ್ಟಗಳು ಎಲ್ಲರಿಗೂ ಕೂಡ ಇದ್ದದ್ದೇ. ಕಷ್ಟಕಾರ್ಪಣ್ಯಗಳ ಮಧ್ಯದಲ್ಲೇನೆ ಈ ಮನುಷ್ಯನ ಬದುಕು ನಡೀತಾ ಇರ್ತದೆ. ಹಾಗಿರ್ತಿರ್ಬೇಕಾದ್ರೆ ಎಲ್ಲರಿಗೂ ಒಂದೇ ರೀತಿಯಾದಂತಹ ಅನುಗ್ರಹ ನಮಗಾಗಬೇಕು. ದೇವರ ಅನುಗ್ರಹದಿಂದ ಎಲ್ಲ ವಿಘ್ನಗಳ ಪರಿಹಾರವಾಗ್ತದೆ. ಆದ್ದರಿಂದ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಜಗನ್ನಾಥ ದೇವರ ದರ್ಶನವನ್ನು ಮಾಡಿಕೊಂಡಾಗ ನಮಗೆ ಗೊತ್ತಾಗ್ತದೆ ಎಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಅಂತ. ಆದ್ದರಿಂದ ಬನ್ನಿ, ಜಗನ್ನಾಥಪುರಿಯ ದರ್ಶನವನ್ನು ಮಾಡಿಕೊಳ್ಳಿ. ಎಲ್ಲ ವಿಘ್ನಗಳ, ಸಂಕಟಗಳ, ಕಷ್ಟಗಳ ನಾಶವಾಗ್ತದೆ. ನಾಲ್ಕು ದ್ವಾರಗಳ ಮಹತ್ವವನ್ನು ತಿಳಿಸಿದ್ದೇನೆ. ಅವಶ್ಯವಾಗಿ ಹಸ್ತಿದ್ವಾರ, ವ್ಯಾಘ್ರದ್ವಾರ ಮತ್ತು ಅಶ್ವದ್ವಾರ ಹಾಗೂ ಮುಖ್ಯ ದ್ವಾರವಾಗಿರ್ತಕ್ಕಂತಹ ಸಿಂಹದ್ವಾರದ ಮುಖಾಂತರವಾಗಿ ತಪ್ಪದೆ ಬಂದು ಸ್ವಾಮಿ ಜಗನ್ನಾಥನ ದರ್ಶನವನ್ನು ಮಾಡಿಕೊಳ್ಳಿ. ಜೈ ಜಗನ್ನಾಥ್.